ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಏನು ಏಳು ಜನ ನ್ಯಾಯಪೀಠ ಇವತ್ತು ಜಡ್ಜ್ಮೆಂಟ್ ಆಗಿದೆ. ಆ ಜಡ್ಜ್ಮೆಂಟ್ ಪ್ರಕಾರ ಎಲ್ಲ ದೇಶಗಳಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡೋಕ್ಕೆ ಹಿಂದು ಮುಂದು ತುಳಿತಾ ಇದ್ದಾರೆ. ನಾವು ಆದಷ್ಟು ಮನವಿ ಪತ್ರಗಳು ಕೊಟ್ಟಿದ್ದೀವಿ, ಹೋರಾಟಗಳು ಮಾಡ್ಕೊಂತ ಬರ್ತಾ ಇದ್ವಿ. ದಿನಕ್ಕೊಂದು ನೆಪ ಹೇಳ್ತಾ ಇವರು ದಿಕ್ ತಪ್ಪಿಸ್ತಾವ್ರೆ ನಮ್ಮನ್ನ. ಹಾಗಾಗಿ ಇವರೇನೋ ಒಳ ಮೀಸಲಾತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿಲ್ಲ ಅಂತಂದ್ರೆ ನಾವೆಲ್ಲ ಸಂಘಟನೆಗಳು, ಎಲ್ಲ ದಲಿತ ಮುಖಂಡ ಸಂಘಟನೆಗಳು ಒಟ್ಟು ಸೇರಿ ಕರ್ನಾಟಕ ರಾಜ್ಯದಲ್ಲಿ ಬೃಹತ್ ಪ್ರತಿಭಟನೆ, ದೊಡ್ಡ ರ್ಯಾಲಿ ಮಾಡ್ತಾ ಇದೀವಿ. ಇದೇನೋ ನಾವು ಒಳ ಮೀಸಲಾತಿ ಫೆಬ್ರವರಿ ಒಳಗಡೆ ಮಾಡಿಲ್ಲ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಮೂಲೆ ಮೂಲೆಗಳೆಲ್ಲ ತಗೊಂಬಂದು ಇವತ್ತು ಬಹುಸಂಖ್ಯಾತದಲ್ಲಿ ನಾವು ದೊಡ್ಡ ರ್ಯಾಲಿ ಹಮ್ಮಿಕೊಂತೀವಿ ಅಂತ ಕರ್ನಾಟಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿಸಿದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಜಿಲ್ಲಾ ಅಧ್ಯಕ್ಷರಾದ ರಾಮಮೂರ್ತಿ ರಾಮು ನೇರಲಘಟ್ಟ.
ಒಳ ಮೀಸಲಾತಿ ಜಾರಿಗಾಗಿ ಮಾದಿಗ ಸಮುದಾಯಗಳ ಸ್ವಾಭಿಮಾನದ ಒಕ್ಕೂಟ ವತಿಯಿಂದ ಈ ಒಕ್ಕೂಟದಲ್ಲಿ ಈ ಕಾರ್ಯಕ್ರಮದಲ್ಲಿ All India Bahujan Samaj Party ಮತ್ತು ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರು ಭಾಗವಹಿಸಿದ್ದಾರೆ. ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಸುಮಾರು ಮೂವತ್ತು ವರ್ಷಗಳಿಂದ ಸುಮಾರು ಹೋರಾಟಗಳನ್ನ ರಾಜ್ಯದಲ್ಲಿ ಒಳ ಮೀಸಲಾತಿಗಾಗಿ ಜಾರಿ ಮಾಡಬೇಕಂತ ಹೋರಾಟ ಮಾಡವ್ರೆ. ಆದರೆ ನಮ್ಮನ್ನ ಆಳಿರ್ತಕ್ಕಂಥ ರಾಜ್ಯದಲ್ಲಿ ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ದಳ ಈ ಮೂರು ಪಕ್ಷಗಳನ್ನು ಭರವಸೆಗಳನ್ನ ಕೊಟ್ಕೊಂಡು ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಬಿ ಜೆ ಪಿಯವರು ದಳದವ್ರು ಹೇಳ್ತಾರೆ, ನಮ್ಗೆ ಅಧಿಕಾರ ಇಲ್ಲ, ನಾವು ನಮ್ಗೆ ಅಧಿಕಾರ ಕೊಟ್ಟು ಜಾರಿ ಮಾಡ್ತೀವಿ ಅಂತ ಹೇಳ್ತಾರೆ. ಅದೇ ರೀತಿ ಬಿ ಜೆ ಪಿಯವರು ಅವ್ರ ಅಧಿಕಾರ ಇದ್ದಾಗ ಕಾಂಗ್ರೆಸ್ ಅವ್ರು ಹೇಳ್ತಾರೆ, ನಮ್ಗೆ ಅಧಿಕಾರ ಇಲ್ಲ, ನಮ್ಗೆ ಅಧಿಕಾರ ಬಂದ್ರೆ ಮಾಡ್ತೀವಿ ಅಂತ ಹೇಳ್ತಾರೆ. ಅದೇ ತರನೇ ಜೆ ಡಿ ಎಸ್ ಹೇಳ್ಕೊಂಡು ಇಲ್ಲಿ ಇರ್ತಕ್ಕಂಥ ಆ ಸಮುದಾಯದ ಜನಸಂಖ್ಯೆ ಜಾಸ್ತಿ ಇದ್ರೂ ಅವ್ರು ಏನ್ ಮಾಡಿದಂದ್ರೆ ವೋಟ್ ಬ್ಯಾಂಕು, ವೋಟ್ ಹಾಕೊಬೇಕು, ಅವ್ರ ಅಧಿಕಾರ ಆಳ್ಬೇಕು, ಆ ವೋಟ್ಗೋಸ್ಕರ ಮಾಡ್ಕೊಂಡವ್ರೆ. ಇವರು ಯಾವುದೇ ರೀತಿಯಲ್ಲಿ ಭರವಸೆಗಳನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ ಹೊರತು ಜಾರಿ ಮಾಡಕ್ಕೆ ಯಾರು ಮನಸ್ಸು ಮಾಡ್ಲಿಲ್ಲ. ಎರಡ್ ಸಾವಿರದ ಹನ್ನೊಂದರ ಜಾತಿ ಜನಗಣತಿ ಪ್ರಕಾರವಾಗಿ ನಾಗಮೋಹನ್ ದಾಸ್ ತೀರ್ಪು ಏನು ಕೊಟ್ಟಿದ್ದಾರೆ, ಅದರಲ್ಲಿ ಯಾವ್ಯಾವ ಜಾತಿ ಏನು ಎತ್ತ ಅಂತ ಅದೆಲ್ಲ ದತ್ತಾಂಶದಲ್ಲಿ ಇದಾಗಿದೆ, ಫೀಡಾಗಿದೆ. ಅದ್ರ ಪ್ರಕಾರವಾಗಿ ಜಾರಿ ಮಾಡಬೇಕು ಅಂತ ಎಲ್ಲಾ ಸಂಘಟನೆಯವರು ಹೋರಾಟ ಮಾಡವ್ರೆ. ಆಮೇಲೆ ಒಳ ಮೀಸಲಾತಿ ಜಾರಿಗಾಗಿ ಜಾರಿ ಮಾಡೋದಕ್ಕೆ ಆ ಸಮುದಾಯನೂ ಮಾಡಿದೆ. ಇದು ಒಳ ಮೀಸಲಾತಿ ಜಾರಿ ಆದ್ರೆ ಇಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು ಎಲ್ಲರಿಗೂ ಹಕ್ಕು ಸಿಗ್ತದೆ. ಬರೀ ಎಸ್ ಸಿ ಅಲ್ಲಿ ಬರ್ತಕ್ಕಂಥ ಸಮುದಾಯಕ್ಕೆ ಸಿಗಲ್ಲ ಇದು. ಅದು ಜಾರಿ ಆದ ಒಳ ಮೀಸಲಾತಿ ಎಲ್ಲ ಸಮುದಾಯಕ್ಕೂ ಸಿಗ್ತದೆ ನ್ಯಾಯ. ಅದನ್ನ ನಮ್ಮ ಸರ್ಕಾರಗಳು ಆ ಕೆಲಸ ಯಾವುದು ಮಾಡ್ಲಿಲ್ಲ. ಏನ್ ಮಾಡಿದ್ರು, ಬಿಜೆಪಿ ಸರ್ಕಾರದಲ್ಲಿ ಇನ್ನೇನು ಅಧಿಕಾರ ಹತ್ರ ಇದ್ದಾಗ ಇದನ್ನ ಪಾಸ್ ಮಾಡಿಬಿಟ್ಟು ಎಲೆಕ್ಷನ್ಗೋಸ್ಕರ ವೋಟ್ ಮತ್ತೆ ತಗೊಬೇಕು ಅನ್ನೋ ಉದ್ದೇಶದಲ್ಲಿ ಪಾಸ್ ಮಾಡಿದ್ರು. ಆಗ ಸರ್ಕಾರ ಬಿಜೆಪಿ ಇತ್ತು ರಾಜ್ಯದಲ್ಲಿ, ಕೇಂದ್ರದಲ್ಲಿ ಬಿಜೆಪಿ ಇತ್ತು. ಅದನ್ನ ಬೇಗ ಕಳಿಸ್ಬಿಟ್ಟು ಪಾಸ್ ಮಾಡ್ಬೇಕಾಗಿತ್ತಲ್ಲ ಅವರು. ಅವ್ರು ಮಾಡೋ ಉದ್ದೇಶ ಇದ್ರೆ ಅವರಿಗೆ ಯಾವುದೇ ಕಾರಣಕ್ಕೂ ಮಾಡೋ ಉದ್ದೇಶ ಇಲ್ದಿದ್ದಕ್ಕೇನೆ ಈ ರೀತಿಯಲ್ಲಿ ಸುಳ್ಳು ಭರವಸೆ ಅನ್ಕೊಂಡು ಅಧಿಕಾರಕ್ಕೋಸ್ಕರ ಇದು ಮಾಡ್ತಾ ಇದ್ದಾರೆ. ಅದರಿಂದ ಆಗಿನ ಏನು ಕಾನೂನು ಮಂತ್ರಿ ಮಾಧುಸ್ವಾಮಿ ಅವರು ನಾವು ಜಾರಿ ಮಾಡಿದ್ದು ಇದು ನಮ್ದು ಒಪ್ಪಿಗೆ ಇದೆ, ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅದನ್ನು ಶಿಫಾರಸ್ ಮಾಡ್ಬಿಟ್ಟು ಆಮೇಲೆ ದತ್ತಾಂಶನ ಅದು ಇದು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ಗೊಂದಲ ಮಾಡಿಕ್ಕಿದ್ದಾರೆ. ಅದಕ್ಕೋಸ್ಕರ ಅದನ್ನು ಬಿಟ್ಟು ಏನು ಎರಡ್ ಸಾವಿರದ ಹನ್ನೊಂದರಲ್ಲಿ ನಾಗಮೋಹನ್ ದಾಸ್ ಏನ್ ಮಾಡಿದ್ದಾರೆ ಅದನ್ನೇ ಜಾರಿ ಮಾಡಬೇಕು, ಅದ್ರ ಪ್ರಕಾರ ಕರೆಕ್ಟ್ ಆಗಿದೆ ಅದು, ಅದನ್ನ ಮಾಡಬೇಕು ಅಂತ ಹೇಳ್ತಾ ನಮ್ಮ ಏನ್ ಕರ್ನಾಟಕ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಎರಡ್ ಸಾವಿರದ ಹದಿಮೂರಲ್ಲಿ ಭರವಸೆ ಕೊಟ್ಟಿದ್ರು ನಾವು ಮಾಡ್ತೀವಂತ. ಆಮೇಲೆ ಎರಡ್ ಸಾವಿರದ ಅವ್ರ ಸರ್ಕಾರ ಹದಿನೇಳು ತನಕ ಇದ್ದು ಇದಾಯ್ತು, ಮತ್ತೆ ಬಿಜೆಪಿ ಅಂತ ಅವ್ರನ್ನು ಆ ಎಂಡಲ್ಲಿ ಮಾಡಿಬಿಟ್ಟು ಹೋಗೋರೆ. ಈಗ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಏನ್ ಹೇಳ್ತಾರೆ ಅಂದ್ರೆ ಅವರು, ನಾನು ಎಲ್ರಿಗೂ ದಲಿತರಿಗೂ ಲೀಡ್ರೆ, ನಾನು ಹಿಂದುಳಿದ ವರ್ಗರು ನಾನೇ ಲೀಡ್ರು, ಎಲ್ರಿಗೂ ನಾನೇ ಲೀಡ್ರು ಅಂತಾರೆ. ಅವರು ಅದನ್ನ ಘೋಷಣೆ ಮಾಡ್ಬೇಕನ್ನೋದಕ್ಕೆ ಅವ್ರಿಗೆ ಆ ಮಾನದಂಡ ಇದ್ರೆ ಅವ್ರು ಏನ್ ಮಾಡ್ಬೇಕಂದ್ರೆ ಕೂಡ್ಲೆ ಅವ್ರು ಜಾರಿ ಮಾಡ್ಬೇಕು. ಏನು ಅವರು ಮೊನ್ನೆ ಸುಪ್ರೀಂ ಕೋರ್ಟು ಏಳು ನ್ಯಾಯಮೂರ್ತಿಗಳ ಮುಖಾಂತರವಾಗಿ ಜಾರಿ ಆಗಿದೆಲ್ಲ ಸುಪ್ರೀಂ ಕೋರ್ಟ್ ಆದೇಶನ ಅವ್ರು ಯಾಕೆ ಉಲ್ಲಂಘನೆ ಮಾಡ್ತಾ ಇರೋದು? ಸುಪ್ರೀಂ ಕೋರ್ಟ್ ಹೇಳಿದ್ರು ನೀವು ಮಾಡ್ತೀರಾ, ಕೇವಲ ಮತ್ತೆ ಇನ್ನ ಒಂದು ವರದಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇನ್ನೊಬ್ಬ ನ್ಯಾಯಾಧೀಶನ ನೇಮಕ ಮಾಡಿದ್ದಾರೆ. ಇದೇನಂದ್ರೆ ಅವರು ಕಾಲಹರಣ ಮಾಡ್ಕೊಂಡು ಮುಂದಕ್ಕೆ ಹಾಕೊಂಡು ಮಾಡೋ ಕೆಲಸ ಇದು. ಆ ತರ ಆಗ್ಬಾರ್ದು. ಈಗೇನು ಹಿಂದೆ ಏನ್ ಮಾಡಿದ್ದಾರೆ ಅದೇ ನಾಗಮೋಹನ್ ದಾಸ್ ವರದಿನೇ ಅದನ್ನೇ ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಈಗ ಅವ್ರೇನ್ ಮೂರ್ ತಿಂಗಳು ಹೇಳಿದ್ರು, ಈಗ ಮೂರ್ ತಿಂಗಳು ಮುಗ್ದಾಯ್ತು, ಮೂರ್ ತಿಂಗಳು ಮುಗ್ದಾಯ್ತು, ಇನ್ನು ಎಷ್ಟು ತಿಂಗಳು ಬೇಕಾದ್ದೆ? ಸುಪ್ ಅದು ಸುಪ್ರೀಂ ಕೋರ್ಟ್ ನ್ಯಾಯಾಲಯ ಏಳು ಏಳು ಜನ ನ್ಯಾಯಾಧೀಶರ ತೀರ್ಪನ್ನ ಉಲ್ಲಂಘನೆ ಮಾಡ್ಕೊಂಡು ಇವರು ಮುಂದೆ ಕಾಲಹರಣ ಮಾಡ್ಕೊಂಡು ಯಾವ್ದೋ ಒಂದು ಸಮಿತಿ ನೇಮಕ ಮಾಡ್ಬಿಟ್ಟು ಕೈ ಕೈ ಬಿಡೋದಕ್ಕೆ ಮಾಡ್ತಾ ಇದ್ದಾರೆ. ಅದಾಗಬಾರ್ದು. ಏನ್ ನಮ್ಮ ಇವತ್ತಿನ ಸಾಂಕೇತಿಕವಾಗಿ ಇವತ್ತು ರಾಜ್ಯದಲ್ಲಿ ಏನ್ ಮೂವತ್ತ ಜಿಲ್ಲೆ ಎಲ್ಲಿದೆ ಏನಿದೋ ಎಲ್ಲಾ ಜಿಲ್ಲೆ ಏಕಕಾಲದಲ್ಲಿ ಧರಣಿ ಮಾಡ್ತಾ ಇದ್ದಾರೆ ಸಾಂಕೇತಿಕವಾಗಿ. ನೆಕ್ಸ್ಟ್ ಇವ್ರೇನ ಫೆಬ್ರವರಿ ಒಳಗೆ ಮಾಡದೇ ಇದ್ರೆ ಫೆಬ್ರವರಿಯಿಂದ ಉಗ್ರವಾದ ಹೋರಾಟವನ್ನ ರಾಜ್ಯದಲ್ಲಿ ಏನು ಒಳ ಮೀಸಲಾತಿ ಜಾರಿಗಾಗಿ ಸುಮಾರು ಸಂಘಟನೆಗಳು ಡಿ ಎಸ್ ಎಸ್ ಸಂತ ಬೇರೆ ಬೇರೆ ಸಂಘಟನೆ ಏನು ಏನಿದ್ದಾರೆ, All India Bahujan Samaj Party, Madiga ಸಂಘಟನೆಗಳು ಸುಮಾರು ಒಂದು ಹತ್ತು ಸಂಘಟನೆ ಅವರೆಲ್ಲ ಸೇರಿ ಬೆಂಬಲವಾಗಿ ನೆಕ್ಸ್ಟ್ ಉಗ್ರವಾದ ಹೋರಾಟನ ಮಾಡೋ.